ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಾಲದಲ್ಲಿ ನಮ್ಮ ಜನಾಂಗದ ಮೂಲ ಆರ್ಥಿಕ ಆಧಾರವಾಗಿದ್ದಂಥ ಒಂದು ಮರದ ಬಗ್ಗೆ ತಿಳಿಸ್ಕೊಡೋಕೆ ಹೊರಟಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಏನದು ಅಂತ. ಇದು ನೋಡಿ, ಇದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನು ನಾವಿಲ್ಲಿ ಮುರುಗನ ಹುಳಿ ಅಂತೀವಿ. ಇದು ನೋಡಿ, ನಿಮಗೆ ಇಲ್ಲಿ ಮರ ಕಾಣ್ತಾ ಇದೆ ನೋಡಿ, ತುಂಬ ಎತ್ತರವಾದಂಥ ಮರ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಮರ. ಈ ಮರದಲ್ಲಿ ಒಂದು 50ರಿಂದ 60 ಅಡಿ ಎತ್ತರ ಇರ್ಬೋದು ಈ ಮರ. ಅದೇ 20ರಿಂದ 30 ಮೀಟ್ರ್ನಷ್ಟು ಎತ್ತರ. ಮತ್ತು ಇದು ಕಾಯಿ ಹೇಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಇರುತ್ತೆ. ಇದಕ್ಕೆ ಸುಮಾರಷ್ಟು ಹೆಸರುಗಳಿದೆ. ಮಂತ್ ಪುಲಿ ಅಂತ ಕರೀತಾರೆ ತುಳುನಲ್ಲಿ, ಇನ್ನೂ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಇದು ಇಂಗ್ಲೀಷಲ್ಲಿ garcinia gummigutta ಅಂತ ಕರೀತಾರೆ, ಮತ್ತು garcinia cambogia ಅಂತ ಕರೀತಾರೆ. ಜೊತೆಗೆ ಇದು ಕ್ಲೂಸಿಯಸಿ ಅನ್ನೋ ಒಂದು ಕುಟುಂಬಕ್ಕೆ ಸೇರಿದಂಥ ಒಂದು ಮರ ಇದು. ಇದನ್ನು ಇನ್ನೂ ಒಂದು ಹೆಸರಿನಿಂದ ಕರೀತಾರೆ, blenderberry ಅಂತ ಕರೀತಾರೆ, ಮತ್ತು malbar tamarind ಅಂತ ಕರೀತಾರೆ. ಹಿಂಗೆ ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ಕಡೆ ಕರೀತಾರೆ. ಇದರಲ್ಲಿ ಸುಮಾರಷ್ಟು ನಮಗೆ ತುಂಬ ಉಪಯುಕ್ತ ಆಗುವಂಥದ್ದು ಒಂದಷ್ಟಿದೆ. ಮತ್ತು ಇದು ಸಾಂಬಾರು ಪದಾರ್ಥವಾಗಿ ಕೇರಳದಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಇದನ್ನು ನಾವು ನಮ್ಮ ಜನಾಂಗದ ಒಂದು ಕಾಲದಲ್ಲಿ ನಮ್ಮ ಜನಾಂಗಕ್ಕೆ ಒಂದು ಆಧಾರ ಸ್ತಂಭವಾಗಿ, ಅಂದರೆ ಮೂಲ ಆರ್ಥಿಕ ನೆಲೆಯನ್ನು ತಂದುಕೊಟ್ಟಿರುವಂಥ ಒಂದು ಮರ ಇದು ಮುರುಗನ ಹುಳಿ. ಇದನ್ನು ಇಲ್ಲಿ Malnad ಲ್ಲಿ ಎಲ್ಲರೂ ಕೂಡ ಮಳೆಗಾಲದಲ್ಲಿ ಈ ವರ್ಷ ತುಂಬ ಚೆನ್ನಾಗಿ ಬೆಳೆ ಚೆನ್ನಾಗಿತ್ತು. ಹಾಗಾಗಿ ಇದ್ರ ಎಲೆ ನೋಡಿ ಈ ರೀತಿ ಇರುತ್ತೆ, ಅಂದರೆ ನೋಡಿ ಈ ರೀತಿ ಇರುತ್ತೆ, ಸ್ವಲ್ಪ ದಪ್ಪವಾಗಿರುತ್ತೆ. ಈ ಇದರ ಕೊಂಬೆಗಳು ನೋಡಿ ಈ ರೀತಿ ಬರುತ್ತೆ, ಆ ಕಡೆ ಒಂದು ಈ ಕಡೆ ಒಂದು, ಹೀಗೆ ಏಣಿ ಮೆಟ್ಲಿನ ರೀತಿ ಹೀಗಿರುತ್ತೆ. ದೊಡ್ಡ ಮರ ಆದಾಗಲೂ ಕೂಡ ನೋಡಿ ಈ ರೀತಿ ಹೀಗಿರುತ್ತೆ ನೋಡಿ. ಇದನ್ನು ತಿನ್ನೋಕ್ಕಾಗುತ್ತೆ, ನಾವು ತಿನ್ಬೋದು ಇದನ್ನು ಆರಾಮಾಗಿ. ಇದ್ರ ಸುಳಿ ಇದೆಯಲ್ಲ, ಇದನ್ನು ಚಟ್ನಿಗೆ ಸಾಂಬಾರಿಗೆಲ್ಲ ಹಾಕ್ತಾಯಿದ್ರು ಹಿಂದೆಲ್ಲ. ಈಗ ಬೇರೆ ಬೇರೆ ಹುಳಿ ಬಂದಿರೋದ್ರಿಂದ ಇದನ್ನು ಸ್ವಲ್ಪ ಬಳಕೆ ಕಡಿಮೆ ಮಾಡಿದ್ದಾರೆ. ಆದರೂ ಕೆಲವು ಕಡೆ ಕೆಸುವಿನ ಸೊಪ್ಪಿನ ಪಲ್ಯಕ್ಕೆ ಅದಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಾರೆ.
ತುಂಬ ಹುಳಿ ಹುಳಿಯಾಗಿರುತ್ತೆ, ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಕಾಯಾಗಿದ್ದಾಗ ನೋಡಿ ಈ ರೀತಿ ಹಸಿರು ಹಸಿರು ಬಣ್ಣದಲ್ಲಿರುತ್ತೆ. ಆಮೇಲೆ ಸ್ವಲ್ಪ ಬೆಳೀತಾ ಬಂದಂಗೂ ನೋಡಿ ಈ ರೀತಿ ಆಗಿರುತ್ತೆ. ಆಮೇಲೆ ಫುಲ್ಲು ಸಂಪೂರ್ಣ ಹಣ್ಣಾದ ತಕ್ಷಣ ನೋಡಿ ಈ ರೀತಿ ಆಗಿರುತ್ತೆ, ಫುಲ್ಲು ಕೆಂಪಾಗಿರುತ್ತೆ. ಇದನ್ನು ಈಗ ಓಪನ್ ಮಾಡಿದರೆ ನೋಡಿ ಈ ರೀತಿ ಬೀಜ ಇರುತ್ತೆ ಇದರಲ್ಲಿ, ಈ ರೀತಿಯಾದಂಥ ಬೀಜ ಇರುತ್ತೆ, ಹೇಗಿರುತ್ತೆ ಇದು. ಇದನ್ನು ತಿನ್ಬೋದು ಕೂಡ. ಇದು ಇದರಲ್ಲಿ ಒಂದು ಆ್ಯಸಿಡ್ ಅಂಶ ಇರುತ್ತೆ. ಇದರಲ್ಲಿ ಹೈಡ್ರಾಕ್ಸಿ ಸಿಟ್ರಿಕ್ ಆ್ಯಸಿಡ್ ಅನ್ನೋ ಒಂದು ಆ್ಯಸಿಡ್ ಇರುತ್ತೆ. ಇದರಲ್ಲಿ ಇದೇನೆಂದರೆ ಮೀನಿನ ಕರಿಗೆ, ಇನ್ನು ಬೇರೆ ಬೇರೆದಕ್ಕೆಲ್ಲ ಯೂಸ್ ಮಾಡ್ತಾರೆ. ರಸಂ ಪುಡಿಗೆ ಯೂಸ್ ಮಾಡ್ತಾರೆ, ಸಾಂಬಾರು ಪುಡಿಗೆ ಯೂಸ್ ಮಾಡ್ತಾರೆ, ಚಟ್ನಿಗೆ ಯೂಸ್ ಮಾಡ್ತಾರೆ, ಈ ರೀತಿ ಬೇರೆ ಬೇರೆ ಖಾದ್ಯಗಳಿಗೆಲ್ಲ ಯೂಸ್ ಮಾಡ್ತಾರೆ. ಇದು ಸ್ವಲ್ಪ ತೀಕ್ಷ್ಣವಾದ ಹುಳಿ ಇರುತ್ತೆ. ಸ್ವಲ್ಪ ಈ ತಾಜಾ ಅಂದರೆ ಫ್ರೆಶ್ ಆಗಿರುವ ಹಣ್ಣಿನ ರಸನ ಇದರಲ್ಲಿ ಏನು ನಾವು ಪಾನೀಯಗಳಲ್ಲಿ ಯೂಸ್ ಮಾಡ್ಬೋದು. ಕೋಕಮ್ ಅಂತೇಳಿ ಕೇಳಿದಿರಲ್ಲ, ಪುನರ್ಪುಳಿ ಅಂತ, ಅದೇ ರೀತಿಯಾದಂಥ ಒಂದು ಹುಳಿ ಇದು. ಆದರೆ ಪುನರ್ಪುಳಿ ಅಲ್ಲ ಇದು, ಇದು ಮುರುಗನ ಹುಳಿ ಅಂತ, ಮಂತ್ ಪುಳಿ ಅಂತ ಕರೀತಾರೆ. ಕೋಕಮ್ ಅದು ಬೇರೆ, ಇದು ಇದೇ ಬೇರೆ, ಅದೇ ಬೇರೆ. ಇದು ಕಾರ್ಬೋಹೈಡ್ರೇಟ್ಸನ್ನು ಏನು ಕೊಬ್ಬಾಗಿ ಪರಿವರ್ತನೆ ಮಾಡುತ್ತಲ್ಲ, ಅದನ್ನು ತಡೆದು ನಮಗೆ ಏನು ದೇಹಕ್ಕೆ ಒಂದಷ್ಟು ಕೊಬ್ಬು ಹೆಚ್ಚಿಗೆ ಆಗೋದನ್ನು ತಡೆಯುತ್ತೆ. ಮತ್ತು ಏನಂತ ಹೇಳಿದ್ರೆ ಇದು ಆಯುರ್ವೇದದಲ್ಲಿ ಒಂದಷ್ಟು ಜೀರ್ಣಕ್ರಿಯೆಗೆ, ಹೊಟ್ಟೆ ಗಾಯಗಳ ಚಿಕಿತ್ಸೆಗೆ, ರಕ್ತದೊತ್ತಡಕ್ಕೆ, ಉರಿಯೂತಕ್ಕೆ, ಈ ರೀತಿ ಬೇರೆ ಬೇರೆ ಕಾರಣಕ್ಕೆ ಯೂಸ್ ಮಾಡ್ತಾರೆ. ಇದು ಇನ್ನೊಂದೇನಂತ ಹೇಳಿದ್ರೆ ಇದರಲ್ಲಿ ಹೈಡ್ರಾಕ್ಸಿ ಸಿಟ್ರಿಕ್ ಆ್ಯಸಿಡ್ ಅಂತ ಏನಿದೆಯಲ್ಲ, ಆ ಕಾರಣದಿಂದ ಇದು ಆ್ಯಂಟಿ ಆಕ್ಸಿಡೆಂಟ್ ಗುಣನೂ ಕೂಡ ಹೊಂದಿದೆ ಅಂತಲೇ ಹೇಳ್ಬೋದು. ಇದು ತೂಕ ಇಳಿಕೆಗೂ ಕೂಡ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಆದರೆ ಅದಷ್ಟು ಏನು ವೈಜ್ಞಾನಿಕವಾಗಿ ಅದೇನು ಒಪ್ಪಿಗೆ ಆಗಿರುವಂಥದ್ದಲ್ಲ, ಹೆಚ್ಚಿನ ಫಲಿತಾಂಶ ಇದರಲ್ಲಿ ಇಲ್ಲ. ಮತ್ತೇನಂತ ಹೇಳಿದ್ರೆ ಅದೇ ಜೀರ್ಣಕ್ರಿಯೆಗೆ, ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಮಾಡೋಕ್ಕೆ, ಕೀಲು ನೋವಿಗೆ, ಆರ್ಥರೈಟಿಸ್ ಸಮಸ್ಯೆಗಳಿಗೆಲ್ಲ ಒಂದಷ್ಟು ಉಪಯೋಗ ಆಗುತ್ತೆ ಅಂಥೇಳಿ ಹೇಳ್ತಾರೆ.
ಇದು Malnad ಲ್ಲಿ ಹೆಚ್ಚಾಗಿ ಸಂಸ್ಕರಣೆ ಆಗ್ತಿರುವಂಥ ಹುಳಿ. ಅದು ಹೇಗೆ ಸಂಸ್ಕರಣೆ ಮಾಡ್ತೀವಿ ಅಂತೇಳಿ ನೋಡ್ಕೊಂಬರೋಣ ಹಾಗಾದರೆ. ಇದು ತುಂಬ ಮರದ ಮೇಲೆ ಇರೋದ್ರಿಂದ ಮರ ಹತ್ತುವಂಥ ಚಾತುರ್ಯತೆ ಕೂಡ ಬೇಕು. ಮರದಲ್ಲಿ ನಿಂತ್ಕೊಂಡು ಅದನ್ನು ಕೆಳಗೆ ಬೀಳಿಸ್ಬೇಕು ನೋಡಿ ಈ ರೀತಿ. ಇದು ಬೀಳಿಸಿ ಆದಮೇಲೆ ಅದನ್ನು ಎಲ್ಲವನ್ನು ಕೂಡ ಎತ್ಕೊಂಡು ಅದನ್ನು ಚೀಲಕ್ಕೆ ಹಾಕಿ ಮನೆಗೆ ತರುವಂಥ ಕೆಲಸನ ಮೊದಲು ಮಾಡಬೇಕಾಗತ್ತೆ. ಇದು ಇಡೀ ಪಶ್ಚಿಮ ಘಟ್ಟದ ಉದ್ದಗಲಕ್ಕೂ ಕೂಡ ಇದು ಮಳೆ ಕಾಡುಗಳಲ್ಲಿರುವಂಥ ಮರ ಇದು. ಇದರಲ್ಲಿ ಇದು ಒಂದು ಏನು ಮೂಲ ನಿವಾಸಿಗಳು ಏನಿದೆಯೋ ಇಲ್ಲಿ ಕರ್ನಾಟಕ ಅಥವಾ ಪಶ್ಚಿಮ ಘಟ್ಟದ ಉದ್ದಗಲಕ್ಕೂ ಇರುವಂಥ ಮೂಲ ನಿವಾಸಿಗಳ ಆದಂಥ ಎಲ್ಲ ಜನಾಂಗದವರ ಒಂದು ಕಾಡು ಉತ್ಪತ್ತಿ ಇದು. ಅವರಿಗೆ ಆರ್ಥಿಕವಾಗಿ ಸಹಾಯವಾಗುವಂಥ ಒಂದಷ್ಟು ಸೀಗೆ, ಅಂಟವಾಳ ಈ ರೀತಿ ಇರೋದು ಇದರಲ್ಲಿ ಈ ಮುರುಗನ ಹುಳಿ ಕೂಡ ಒಂದು.
ವಾರ್ಷಿಕವಾಗಿ ಸಾಕಷ್ಟು ಹುಳಿ ಇಲ್ಲಿ ಬೆಳೀತಾ ಇದ್ರೂ ಕೂಡ ಇಲ್ಲಿ ಇದಕ್ಕೆ ಮಾರುಕಟ್ಟೆ ತುಂಬ ಕಡಿಮೆ ರೇಟ್ನಲ್ಲಿ ಹೋಗ್ತಾ ಇದೆ. ಈ ವರ್ಷ ಅಂತೂ ಬರೀ 60 ರೂಪಾಯಿಗೆ ಇಷ್ಟೆಲ್ಲ ಕೆಲಸ ಮಾಡಬೇಕು, ಇದನ್ನು ತೆಗಿಬೇಕು ನೋಡಿ. ಈ ರೀತಿ ಬೀಜ ತೆಗೆದು ಅದನ್ನು ಓಪನ್ ಮಾಡಿ ಬೀಜ ತೆಗೆದು ಸಪ್ರೇಟ್ ಮಾಡಿ ಒಂದು ಕಡೆ ಸಿಪ್ಪೆ ಬೇರೆ ಬೀಜ ಬೇರೆ ಮಾಡಿ ಸಂಸ್ಕರಣೆ ಮಾಡಬೇಕಾಗತ್ತೆ. ಹಾಗಾಗಿ ಇಷ್ಟೆಲ್ಲ ಕೆಲಸಗಳಿದ್ದು ಅದಷ್ಟೇ ಅಲ್ಲದೆ ಇದಕ್ಕೆ ಯಥೇಚ್ಛವಾಗಿ ಕಟ್ಟಿಗೆ ಬೇಕಾಗುತ್ತೆ, ಸೌದೆ ಬೇಕಾಗುತ್ತೆ. ಹಾಗಾಗಿ ಸೌದೆ ಕಾಡಿಂದ ತರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಇಷ್ಟೆಲ್ಲ ಇದ್ದರೂ ಕೂಡ ಇದಕ್ಕಿರೋ ರೇಟು ತುಂಬ ಕಡಿಮೆನೇ ಇವತ್ತಿನ ಇದಕ್ಕೆ ಹೋಲಿಸಿದ್ರೆ. ಕೇವಲ 60 ರೂಪಾಯಿ 65 ರೂಪಾಯಿ ಮಾತ್ರನೇ ಇದೆ ಈ ಸರಿ ರೇಟ್. ಇಲ್ಲಿ ನಮಗೆ ಇದನ್ನು ತಗೊಳ್ಳೋದಕ್ಕೆ lamps ಅಂತ ಇದೆ. lamps ಅನ್ನೋ ಒಂದು ಸೊಸೈಟಿಗಳು ಒಂದಷ್ಟು ಕೆಲಸ, ಸಹಕಾರ ಸಂಘಗಳು ಕೆಲಸ ಮಾಡ್ತವೆ. ಅವು ಒಂದು ಟೆಂಡರ್ನವರಿಗೆ ಕೊಟ್ಟು ಅವರು ಆ ಟೆಂಡರ್ನವರು ರೇಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ತಾರೆ. ಹಾಗಾಗಿ ಅವ್ರು ಮಾಡಿದ್ದೇ ರೇಟು ಅನ್ನೋಂಗಾಗಿದೆ. ಇದು ಕೇರಳ ಕಡೆ ಎಲ್ಲ ಹೋಗೋದ್ರಿಂದ ಅವರೇ ಅಲ್ಲಿಯವರೇ ಇದನ್ನು ರೇಟ್ ಮಾಡಿ ಪರ್ಚೇಸ್ ಮಾಡ್ತಾರೆ. ಇದಿಷ್ಟೇ ಅಲ್ಲದೆ ಇಲ್ಲಿ Malnad ಲ್ಲಿ ಹೆಚ್ಚಾಗಿ ಇದ್ರ ಬೀಜ ಇದೆಯಲ್ಲ, ಬೀಜನ ಅದರಲ್ಲಿ ಬರುವಂಥ ಹುಳಿಯನ್ನು ಸೋಸಿ ಅದಕ್ಕೆ ಅಡುಳಿ ಅಂತ ಮಾಡ್ತಾರೆ. ಅದು ಅಲ್ಲದೆ ಇನ್ನು ಆ ಉಳಿದಂಥ ಬೀಜ ಇರುತ್ತಲ್ಲ, ಅದನ್ನು ಫುಲ್ಲು ಒಣಗಿಸಿ ಅದರಲ್ಲಿ ಒಳಗಡೆ ಇರುವಂಥ ಇನ್ನೊಂದು ಬೀಜವನ್ನು ತೆಗೆದು
ಅದನ್ನು ಜಜ್ಜಿ ಪುಡಿ ಮಾಡಿ ಬೇಯಿಸಿ ಆ ನಂತರ ಅದನ್ನು ಕೂಲ್ ಮಾಡಿ ತಣ್ಣಗೆ ಮಾಡಿ ಅದರಲ್ಲಿ ಬರುವಂಥ ಎಣ್ಣೆಯನ್ನು ತೆಗಿತಾರೆ. ಇಲ್ಲಿ ತುಂಬ ಹಿಂದೆಲ್ಲ ಎಣ್ಣೆನ ಪರ್ಚೇಸ್ ಮಾಡ್ತಿರ್ಲಿಲ್ಲವಂತೆ, ಇದರಿಂದ ಮಾತ್ರ ಬಂದಂಥ ಎಣ್ಣೆನ ಮಾತ್ರ ಯೂಸ್ ಮಾಡ್ತಾಯಿದ್ರು. ಹಾಗಾಗಿ ಇದು ಒಂದು ರೀತಿ ತುಪ್ಪದ ರೀತಿಯೇ ಇರುತ್ತೆ, ಹರಳರಳಾಗಿ ತುಂಬ ಚೆನ್ನಾಗಿರುತ್ತೆ. ಹುಳಿ ಮಾಡೋದು ನೋಡಿ ಈ ರೀತಿ ಕುದಿಸಿ ಇದನ್ನು ಸಂಪೂರ್ಣ ಕಡಿಮೆ ಆಗುವವರೆಗೂ, ಕಪ್ಪು ಬಣ್ಣ ಬರುವವರೆಗೂ ಕೂಡ ಬೇಯಿಸಿ ಆಮೇಲೆ ಅದನ್ನು ಇಟ್ಕೊಳ್ತಾರೆ, ಸ್ಟಾಕ್ ಮಾಡಿ ಇಟ್ಕೊಳ್ತಾರೆ. ಅದಕ್ಕೆ ಅಡುಳಿ ಅಂತ ಕರಿತೀವಿ ನಾವು ಇಲ್ಲಿ. ಅಡುಳಿ ಮಾಡೋದು ಇದು ಒಂದರಿಂದನೇ ಅಲ್ಲ, ಜಿರ್ಕನ್ ಹುಳಿ ಅಂತೇಳಿ ಇನ್ನೊಂದಿರುತ್ತೆ, ಅದರಿಂದಲೂ ಕೂಡ ಅಡುಳಿ ಮಾಡ್ತೀವಿ. ಅದು ಭಾರಿ ಸ್ವಲ್ಪ ಹೆಸರುವಾಸಿಯಾದಂಥ ಅಡುಳಿ. ಇದಕ್ಕೆ ಅಷ್ಟು ಬೇಡಿಕೆ ಇರೋದಿಲ್ಲ, ಅದಕ್ಕೆ ಜಾಸ್ತಿ ಬೇಡಿಕೆ ಇರೋದು. ಹಾಗಾಗಿ ಮುಂದೆ ಯಾವತ್ತಾದರೂ ಆ ವಿಡಿಯೋನು ಕೂಡ ಮಾಡ್ತೀನಿ, ಅಡುಳಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು. ಓಕೆ ಸ್ನೇಹಿತರೆ, ಇದಿಷ್ಟು ನನ್ನ ಇಂದಿನ ಮಾಹಿತಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.